ಎಲ್ರಿಗೂ ನಮಸ್ಕಾರ. ಶ್ರೀ ಶಾರದಾ ಶರನ್ನವರಾತ್ರಿ ಮಹೋತ್ಸವ 13ನೇ ದಿನದ ಕಾರ್ಯಕ್ರಮ. ಅಮ್ಮನವರಿಗೆ ಈ ದಿನ ಶಾಕಂಭರಿ ಅಲಂಕಾರ. ಬೆಳಿಗ್ಗೆ ಧನ್ವಂತರಿ ಹೋಮ ಸಂಪನ್ನಗೊಂಡಿದೆ. ಸಂಜೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ವಿದ್ವಾನ್ RK Prakash ರವರಿಂದ ವೀಣಾವಾದನ ಕಾರ್ಯಕ್ರಮ. ಶ್ರೀ RK Prakash ಇವರು ಶ್ರೀ ಶಾರದಾ ಪೀಠದ ಆಸ್ಥಾನ ವಿದ್ವಾನ್, ವರ್ಲ್ಡ್ ಮಾಸ್ಟರ್ ಬಿರುದಿಗೆ ಪಾತ್ರರು. ಶಂಕರಪುರದ ಅಮ್ಮನವರಿಗೆ ಯಾವತ್ತಿನಿಂದ ಶಾಕಂಬರಿ ಅಲಂಕಾರವನ್ನು ಪ್ರಾರಂಭಿಸಲಾಯಿತೋ ಅಂದಿನಿಂದಲೂ ಸಹ ಈ ದಿನದ ಕಚೇರಿಯನ್ನ ಅವರ ಕುಟುಂಬದಿಂದ ನಡೆಸಿಕೊಳ್ಳಲಾಗುತ್ತಾ ಇದೆ. ಇದು ಅವರೇ ತಿಳಿಸಿದ ಹಾಗೆ 50ನೇ ವರ್ಷದ ಕಚೇರಿ. ಶ್ರೀ ಶಾರದಾ ಶರನ್ನವರಾತ್ರಿ ಮಹೋತ್ಸವದ ಸಾಂಸ್ಕೃತಿಕ ಕಾರ್ಯಕ್ರಮದ ಸಂಚಾಲಕರು ಆಗಿರುವಂತಹ RK Prakash ಇವರನ್ನ ಸ್ವಾಗತಿಸ್ತಾ ಇದ್ದೇನೆ. ಇವರೊಂದಿಗೆ ಮೃದಂಗದಲ್ಲಿ ಗಾನಕಲಾಭೂಷಣ, ಗಾನಕಲಾಶ್ರೀ, ಕರ್ನಾಟಕ ಕಲಾಶ್ರೀ, ವರ್ಲ್ಡ್ ಮಾಸ್ಟರ್ ಬಿರುದಿಗೆ ಪಾತ್ರರಾದಂತಹ ವಿದ್ವಾನ್ ಸಿ ಚೆಲುವರಾಜುರವರು, ಅವರನ್ನ ಸ್ವಾಗತಿಸ್ತಾ ಇದ್ದೇನೆ. ಮತ್ತೊಮ್ಮೆ ಈರ್ವರು ದಿಗ್ಗಜರನ್ನ ಸ್ವಾಗತಿಸಿ ವೇದಿಕೆಯನ್ನು ಅವರಿಗೆ ತೆರವು ಮಾಡಿಕೊಡ್ತಾ ಇದ್ದೇನೆ.